ಏ, ಗಲಾಟೆ ಮಾಡಿದ್ರೆ ಏನು ನಿಮ್ಮನ್ನ? ಯಾಕೆ ಹಿಂಗ್ ಆಡ್ತೀರಾ? ಯಾಕೆ ಹಿಂಗ್ ಆಡ್ತೀರಾ? ಬಂದ ಕದ್ದು ಬಂದ ಲಾಸ್ಟ್ಗೆ. ನೀನ್ ಖಾಲಿ ಬೀಳಕ್ ಒಂದ್ ನಾಟಕ ಆಡಕ್ ಬಂದ್ರೆ ಗೊತ್ತಾ ನನಗೆ ನಿನ್ ನಾಟಕ ಅಂತ. ಏ ಗೊತ್ತಲ್ಲ, ನಾನ್ ದಿನ ಏಷ ನೋಡ್ತೀವಿ ನಿಂತಾರನ್ನ ಗೊತ್ತು. ನೀನ್ ಹೊಡ ಬಂದರೆ ಮಗು ಇಲ್ಲ. ಹಾ, ಮತ್ತೆ ಅವರಪ್ಪ ಮೇಲೆ ಅವ್ರೆ. ಹಾ, ಮತ್ತೆ ನೀನೇ ನೀನೇ ಇತ್ತಂಗ ಆಡ್ತೀಯ ನಂಗೆ. ಅವರಪ್ಪ ಮೇಲೆ ಅವ್ರು ಮಾರ ಉಂಡು ಮಲಗಿರ್ತಾರೆ ಮನೆ ಕೊಡ್ಕೊಂಡು ಅಲ್ವಾ?
ಆ ಕಡೆ ಒಬ್ರು, ಈ ಕಡೆ ಒಬ್ರು ಬನ್ನಿ.
ಹೆಂಗ ಅಜ್ಜಿ?
ಆ ಕಡೆ ಒಬ್ರು, ಈ ಕಡೆ ಒಬ್ರು ಬನ್ನಿ. ಮುಂದೆ ಬಾಣ, ಮುಂದೆ ಬಾಣ ನೀನು.
ಅಪ್ಪ ಅಮ್ಮನ್ ಕರ್ಕೊಂಡು ಅವ್ರ ಅಪ್ಪ ಅಮ್ಮನ್ ಬಿಟ್ಟು ಬರ್ಬೇಕು. ನೀನ್ ಬಂದರೆ ಗೊತ್ತು ನನಗೆ. ಮಗು ಸುಮ್ಕೈತಿ, ಅಳ್ಬಾರ್ದು ಸುಮ್ಕಿರ, ಅಳ್ಬಾರ್ದು ಸುಮ್ಕಿರ ಅಂದ್ರೆ ಗೊತ್ತು ನಾಟಕ ಆಡ್ತೀಯ ಅಂತ.
ಬರೋಣ, ಮುಂದಕ್ಕೆ ಬರೋಣ.
ಒಬ್ಬೊಬ್ಬರೇ ಬರೋದು, ಒಬ್ಬೊಬ್ಬರೇ ಬರೋಣ ಅನ್ಕೊಂಡ್ರೆ.
ಈ ಕಡೆ ಕೊಡ್ತೀನಿ, ಕೊಡೋಣ.
ಅಣ್ಣ, ಒಂದೇ ಮಿನಿಟ್ ಊಟ ಮಾಡ್ಬಿಡಪ್ಪ. ಆಮೇಲೆ ಹೋಮ ಮುಂದಕ್ಕಾರ ಒಳ್ಳೆ ಬುದ್ಧಿ ಕಲಿ. ಹಾ ತಂಗಿ, ಒಳ್ಳೆ ಬುದ್ಧಿ ಕಲಿಬೇಕು ನಡಿ.
ಇಲ್ಲ, ಅವ್ರು ಸ್ವಾಮೀಜಿನೇ ಕೊಟ್ಟಿದ್ದು.
ಮುಂದಕ್ಕೆ ಅವರು ಬಾಪ, ಮುಂದೆ ಬಾ.
ಇದೇ ಮೀಡಿಯಂ ಹಾಕ್ಯಂಬ ಎಲ್ಲ ಕರೀತಾರೆ ಎಲ್ಲರೂ ಬಂದ್ರು ಉತ್ತರ ಅಲ್ಲಿ ಬರ್ಲಿ.
ಕೊಡ್ತೀರಿ ಏನಿಲ್ಲ.
ಬರೋಣ, 10 ನಿಮಿಷ ಬರೋಣ. ಹಾ, ಬೇಗ ಬೈಕೆ ಬಿಡೋಣ ಅನ್ನನ್ನ ಬಾರೋ.
ಕೊಡೋಣ, ಏನಿಲ್ಲ, ಪ್ಲೇಟ್ ಕೊಡ್ತೀರಣ್ಣ.
ಕೊಡಿ, ಬೈಕ್ ಕೊಡಲ್ಲ ಅಂತ ಬೈಯಕ್ಕೆ ಕೊಡಲ್ಲ. ಸುಮ್ಕಿರಲ್ಲ ಸಣ್ಣ ಹುಡುಗ. ಎಲ್ಲ ಹುಡುಗಿಯರ ಮನೆ ಬಿಟ್ಟು ದಯವಿಟ್ಟು ಖಾಲಿ ಬೀಳ್ಬೇಡಿ ಈಗ ತಗೊಂಡು. ಅರ್ಥ ಆಗತ್ತ ಅಂದಾದ್ರೆ ಈ ಅನ್ನದೆಲ್ಲ ನಿಮ್ದೇ ಸೇವೆ. ಇಲ್ಲಿ ನೋಡಿ, ಇದೆಲ್ಲ ನೀವೇ ಕೊಟ್ಟಿರೋ ಅನ್ನ, ಅರ್ಥ ಆಗತ್ತಾ? ನೀವು ಅನ್ನ ಇಸ್ಕೊಂಡು ಖಾಲಿ ಬೀಳೋ ಅವಶ್ಯಕತೆ ಬೇಡ. ಕೇಳ್ತಾರ, ಅನ್ನ ಇಸ್ಕೊಂಡು ಖಾಲಿ ಬಿದ್ದೋಗ್ಬೇಡಿ, ನನಗೆ ಬೇಜಾರಾಗ್ತದೆ. ಇದು ರಿಕ್ವೆಸ್ಟ್. ಆಮೇಲೆ ಬೇಕಾದ್ರೆ ಬೀಳಂತೆ. ನನಗೆ 44 ವರ್ಷ, ನನಗೆ ಚಿಕ್ಕರ್ ಬೀಳಿ, ಚಿಕ್ಕ ಮಕ್ಕಳು ಬೀಳೋದ್ ಬೇಡ.
ತಾಯಿ, ಈ ಕಡೆ ಬನ್ನಿ.
ಜನದವ್ರು ಬೇಕಾದ್ರೆ ಬೀಳಂತೆ.
ಮಾಡಿ ಅವರೇ ಹೇಳ್ತಾವ್ರಲ್ಲ ಸ್ವಾಮಿ, ಇನ್ನೇನ್ ಅವ್ರು ಹೇಳಿದ್ರು ಮಾಡಿದ್ರೆ ಏನ್ ಕೆಲಸ?
ಆಂಟಿ ನೋಡಿ, ಆಂಟಿ ನೀನು. ಇವ ಆಂಟಿ ಇವರು ಮಂಡ್ ಬಿಟ್ಬಿಟ್ಟಿರ್ತಾರೆ ಮನೆ ಮಕ್ಕಳು ಬೇರೆ ಹೇಳಿ ಮಾತು ಕೇಳಲ್ವಾ? ಮಕ್ಳು ಹಿಂಗೆ ಆಡ್ತಾವ, ಮುಗೀತು. ಅನೌನ್ಸ್ ಮಾಡ್ರೆ ಕೇಳಲ್ಲ, ಏನು ಕೇಳಲ್ಲ, ನನಗೆ ಹಾಕ್ತಾರೆ ಮೆಸೇಜ್. ಆಂಟಿ ನಡಿ ಆಂಟಿ.
ಇವರು ಆ ಮಕ್ಳಿಗೆ ಅದನ್ನೇ ಹೇಳ್ಕೊಡೋದು.
ಕೆಲವೊಂದ್ ಜನ ಮಂಡ್ ಬಿಟ್ಬಿಡ್ತಾರೆ, ಕಂಪ್ಲೇಂಟ್ ಬಿಟ್ಟು ಹೋಗ್ತಾರೆ. ನೋಡಿ, ಒಂದ್ಸರಿ ಎಲ್ಲ ಎಲ್ಲ ಒಂದ್ಸರಿ ಒಂದ್ ಖುಷಿ ಸಂಗತಿ ಹೇಳ್ತೀನಿ ನೋಡಿ, ಹೇಳ ಬೇಡವಾ? ಮಂಗಳವಾರ ದಿನ ಯಾವ್ದೋ ಒಂದು ಆಂಬುಲೆನ್ಸ್ ಬಂದ್ಬಿಡ್ತು ಬಾಣ್ತಿ, ನೋಡಿದ್ದೀನಿ ಲೈವಲ್ಲಿ ಹಾಕಿನಿ ನಾನು. ಅರ್ಜೆಂಟ್ ಸೀರಿಯಸ್ ಅಂತ ತಿಂಗಳ ಮೇಲೆ 10 ದಿವಸ 20 ದಿವಸ ಬಾಣ್ತಿ ಬರುತ್ತೆ, ಓಡೋಗ್ಬಿಡ್ತೀನಿ ಪುಸ್ತಕ ಅಂತ. ಒಂಚೂರು ಲೇಟ್ ಆಗ್ಬಿಡುತ್ತೆ ಅಲ್ಲಿ. ಏ ಅಣ್ಣ ಸುಮ್ಕಿರ, ಒಂಚೂರು ಲೇಟ್ ಆಗ್ಬಿಡುತ್ತೆ ಅಲ್ಲಿ. ಇಲ್ಲೊಂದ್ ಮೂರ್ ಜನ ಹೆಂಗಸರು ಕರ್ಕೊಂಡು ಹೋಗ್ತಾ ಇದ್ರು ನೀರೊಳಗಾಸಿ. ಅಲ್ಲಿ ಮ್ಯಾಲೆ ನಾನು ನಿಂತೀನಿ, ಗೊತ್ತಿಲ್ಲ ಅವ್ರಿಗೆ ಕೆಳಗಡೆ. ಅಯ್ಯೋ ಸ್ವಾಮಿ, ಎಲ್ಲ ಹೋಗ್ಬಿಟ್ನಲ್ಲ ಅಂತ ಹೋಗ್ತಾವ್.
ಆಟೋ ಅಂತ ಮಾಡಿದ್ದೀನಿ. ನಮ್ಮ ಹುಡುಗರು ಯಾರೋ ಅಂತ ಮೋಸ ಮಾಡಿರಲ್ಲ, ಯಾರೋ ಮೋಸ ಮಾಡ್ಬೋದು. ಎಲ್ಲರನ್ನೂ ಭಯಕಾಲ ಆಟೋದವ್ರನ್ನ. ಅಂದ್ರೆ 50 ರೂಪಾಯಿ ಸೀಟ್ ಲೆಕ್ಕ ಮಾಡಿದ್ದೀನಿ. ಸಾಯಂಕಾಲ ನಾವು ಡ್ರಾಪ್ ಮಾಡ್ತೀವಿ. ಒಂದ್ ವೇಳೆ ಆಟೋ ಇಲ್ಲ ಅಂದ್ರೆ ನೀವು ಅಪ್ ಅಂಡ್ ಡೌನ್ ಮಾಡ್ಕೊಂಡ್ ನಿಮಗೆ ಕ್ಯೂ ಹೋಗಕ್ಕೆ ನೀವು ಇಕ್ಕೊಂಡಿದ್ರೆ ಅದು ನಾವು ಜವಾಬ್ದಾರಲ್ಲ. ಕೆಲವೊಂದ್ ಜನ ನೀವೇ ಇಕ್ಕೊಂಡಿರ್ತೀರ ಅರ್ಜೆಂಟ್ ಹೋಗೋಕ್ಕೋಸ್ಕರ, ಟ್ರೈನ್ ಹೋಗುತ್ತೆ ಬಸ್ ಹೋಗುತ್ತೆ ಅಂತ.
ಇಸ್ಕೊಳಪ್ಪ.
ಕೆಲವೊಬ್ಬರು ಅವ್ರಿಗೆ ಇರ್ತಾರೆ, ಅದು ನಾವು ಜವಾಬ್ದಾರಲ್ಲ. ಆಟೋ ಕಾಯುತ್ತೆ ಬಸ್ ಕಾಯುತ್ತೆ, ನಾವೇನ್ ಮಾಡಕ್ಕಾಗಲ್ಲ. ನೀವು ದೇವ್ರ ಕಾಯಂಗಿದ್ರೆ ಬನ್ನಿ, ದೇವ್ರ ನಿಮ್ಮ ಕಾಯಲ್ಲ.
ಬಂದಿಯಲ್ಲ.
ಆಟೋ ಅಪ್ ಅಂಡ್ ಡೌನ್ ಮಾಡ್ಕೆ ಬರ್ಬೇಡಿ ಅಂತ ಲೈವ್ ಹಾಕಿರ್ತೀನಕ್ಕ ನಾನು. 200 ರೂಪಾಯಿ ಕೊಟ್ಟು ಬನ್ನಿ, ಎಲ್ಲಿಂದ ಬಂದಿರ್ತೀರ, ಹೋಗ್ಬೇಕಾದ್ರೆ ಆಟೋ ಸಿಗುತ್ತೆ ಅಂತ.
ಮೊದ್ಲು ಹಿಡ್ದು ಕೇಬಲ್ ಅಲ್ಲಿ ಹಿಡಿಯಕ್ಕೆ ಆಮೇಲೆ ಬಲೆ.
ನಾನು ಡ್ರಾಪ್ ಮಾಡ್ತೀಯಕ್ಕ, ನಾನು ಟಂಪನು ಬಿಟ್ಟಿದ್ದೆ, ಲೇಟ್ ಆಗುತ್ತ ಅಂತ ಕೇಳಾರ ನಮ್ಮನ್ನೇ. ಒಬ್ಬೊಬ್ರಿಗೆ ಹೋಗಿ ಹಂಗೆ ನಿಲ್ಲಿಸ್ಬಿಟ್ಟೆ. ಅಪ್ ಅಂಡ್ ಡೌನ್ ಬಂದಿದೀವಿ ನಾವು ಅಂತಕ್ಕಂದ್ರೆ ಆಟೋದವ್ರು ಕಾಯ್ತಾರೆ, ಬಸ್ಸರ್ ಕಾಯ್ತಾರೆ ಅಂದ್ರೆ ಸೀದಾ ಹೋಗಿ ಆಟೋದವ್ರ ಮನೆಗೆ ಹೋಗಿ ಊಟ ಮಾಡ್ಕೊಂಡು ನಿಮ್ದೇ ಹೋಗ್ರಿ ಮನೆಗೆ.
ಅಪ್ಪಾಜಿ ತಗೊಳ್ಳಿ ಅಪ್ಪಾಜಿ.
ಕೊಡಿ.
ಸೀದಾ ಹೋಗಿ ಆಟೋದವ್ರ ಮನೆಗೆ ಹೋಗಿ ಆಟೋದವ್ರ ಮನೆಗೆ ಊಟ ಮಾಡ್ಕೊಂಡು ಎಲ್ಲರಿಕೆ ಹಾಕೊಂಡು ಅವ್ರ ಫ್ರೆಂಡ್ ಮಾಡ್ಕೊಂಡು ಚೀಟಿ ಗಿಟಿ ನೀವೇ ಕೊಟ್ಟು ದುಡ್ಡು ಇಸ್ಕೊಂಡು ಕೊಟ್ಟ ಹೋಗ್ರಿ. ಆಗುತ್ತಾ? ಟ್ರೈನ್ ಹೋಗುತ್ತೆ ಅಂದ್ರೆ ಬುಕ್ ಮಾಡ್ಕೊಳ್ಳಿ, ನಾನೇ ಮಾಡಕ್ಕಲ್ಲ.
ಅಲ್ಲ, ಇವ್ರಿಗೆ ಕೊಡಕ್ಕೆ.
ಯಾರು ಇಬ್ರದ್ದು ಏನ್ ನಿಮ್ದು?